ಕಂಫರ್ಟ್ ಲೆವೆಲ್ ಹೋದಾಗ ನಿಮಗೆ ಫೈಟ್ ತುಂಬಾ ಇಷ್ಟ ಆಗುತ್ತೆ, ಡ್ಯಾನ್ಸ್ ತುಂಬಾ ಇಷ್ಟ ಆಗುತ್ತೆ?
ಫೈಟೇ ಬ್ರೋ, ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿಲ್ಲ.
ಹ್ಮ್. ಆದ್ರೂ ನಿಮ್ ಡ್ಯಾನ್ಸ್ಗಳನ್ನ ಮೆಚ್ಕೊಂಡಿದ್ದಾರೆ ಅಷ್ಟು ನೀಟಾಗಿ.
ಸಿ ಇಲ್ಲ ಇಲ್ಲ, ಸುಮ್ಮನೆ ಏನೇನು ಹೇಳ್ಬಾರ್ದು. ಇದ್ರಲ್ಲಿ ತುಂಬಾ ಸರಿ ಬಿದ್ದು
ಹ್ಮ್
ಆಲ್ಮೋಸ್ಟ್ ಒಂದು ಸ್ವಲ್ಪ ತಲೆ ಕೊಟ್ಬಿಡ್ತಿದ್ದೆ, ಸ್ಪೈನಲ್ಲಿ ಏಟ್ ಆಗ್ತಾ ಇತ್ತು. ಅದೊಂದೇನೋ ಅಚಾನಕ್ಕಾಗಿ ಮಿಸ್ ಆಯ್ತು. ಬಟ್ ಇವಾಗ ಏನು ಗೊತ್ತಾ, ಅಲ್ಲಿ ಇಲ್ಲಿ ಏಟ್ ಬಿದ್ದಿತ್ತು, ಇಲ್ಲಿ ಏಟ್ ಬಿದ್ದಿತ್ತಿಲ್ಲ, ಅಯ್ಯೋ ಅಯ್ಯೋ ಅಂದ್ಕೊಳ್ಳೋದು ಏನು ಇಲ್ಲ ಜನ. ಓ ನಾನು ಏನು ಅಂತಲ್ಲ, ಎಲ್ಲ ಆ್ಯಕ್ಟರ್ಸ್ಗೂ ಆಗುತ್ತೆ, ಎಲ್ಲ ಜಿಮ್ನಾಸ್ಟಿಕ್ಸ್ ಪ್ಲೇಯರ್ಸ್ಗೂ ಆಗುತ್ತೆ, ಅದೇ ಥರ ನನಗೂ ಆಗಿತ್ತು.
ಹ್ಮ್ ಹ್ಮ್
ಸೊ ಫೈನಲಿ ಏನು ಕೆಲಸ ಮಾಡಬೇಕು ಮಾಡ್ತಾಯಿದ್ವಿ.
ಓಕೆ ಓಕೆ
ಅದು ಏಟಾಗಿದ್ರು ಅಷ್ಟೇ, ಏಟಾಗಿಲ್ಲ ಆದ್ರೂ ಶಾರ್ಟ್ಗೆ ಏನು ಬೇಕೋ ಅದನ್ನು ಮಾಡಬೇಕು ಮಾಡಿದ್ವಿ.
ಹ್ಮ್ ನೀವು ಅದ್ಭುತವಾದ ಡ್ಯಾನ್ಸರ್ ಅಂತ ಗೊತ್ತು, ಫೈಟ್ ಸಕ್ಕದಾಗಿ ಮಾಡ್ತೀರಾ ಅಂತ ಗೊತ್ತು. ಕಂಫರ್ಟ್ ಲೆವೆಲ್ ಹೋದಾಗ ನಿಮಗೆ ಫೈಟ್ ತುಂಬಾ ಇಷ್ಟ ಆಗುತ್ತೆ, ಡ್ಯಾನ್ಸ್ ತುಂಬಾ ಇಷ್ಟ ಆಗುತ್ತೆ?
ಫೈಟೇ ಬ್ರೋ, ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿಲ್ಲ.
ಹ್ಮ್. ಆದ್ರೂ ನಿಮ್ ಡ್ಯಾನ್ಸ್ಗಳನ್ನ ಮೆಚ್ಕೊಂಡಿದ್ದಾರೆ ಅಷ್ಟು ನೀಟಾಗಿ.
ಸಿ ಇಲ್ಲ ಇಲ್ಲ, ಸುಮ್ಮನೆ ಏನೇನು ಹೇಳ್ಬಾರ್ದು. ಡಾನ್ಸು ಅಲ್ಲಿ ಕೊರಿಯೋಗ್ರಾಫರ್ ಏನು ಸಿಂಪಲ್ ಸ್ಟೆಪ್ಸ್ ಮಾಡ್ತಾರೋ ಅದನ್ನ ನಾನು ಕಲ್ತ್ಕೊಂಡು ಅದನ್ನ ನಾನು ಮಾಡಿದಾಗ ಅದು ಅಂದ್ರೆ ಕಾಂಪ್ಲಿಕೇಟೆಡ್ ತರ ಅಂತ ಅನ್ಸತ್ತಷ್ಟೇ.
ಹ್ಮ್
ಅದು ಯಾವ್ದು ನನ್ನ ನನ್ನ ಮೂಮೆಂಟ್ಸ್ ಯಾರನ್ನ ಡಾನ್ಸರ್ಸ್ ತುಂಬಾ ಈಸಿಯಾಗಿ ಮಾಡ್ತಾರೆ.
ಹ್ಮ್
ನಾನು ಅದನ್ನ ತುಂಬಾ ಕಷ್ಟಪಟ್ಟು ಕಲ್ತ್ಕೊಂಡು ಭಯ ಭಯದಿಂದ ಮಾಡೋದು.
ಹ್ಮ್
ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿಲ್ಲ, ಜಿಮ್ನಾಸ್ಟಿಕ್ಸ್ ಹೋಗ್ತಿದ್ದೆ, ಜಿಮ್ಗೆ ಹೋಗ್ತಿದ್ದೆ, ಈ ತರ ಬಾಕ್ಸಿಂಗ್ ಈ ತರ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಡಾನ್ಸ್ ಕ್ಲಾಸ್ ಒಂದೇ ಒಂದು ಸಾಂಗ್ ಹೋಗಿದ್ದೆ ಅಂದ್ರೆ ಭರ್ಜರಿ ಟೈಟಲ್ ಸಾಂಗ್ ಮಾತ್ರ ಡಾನ್ಸ್ ಕ್ಲಾಸ್ಗೆ ಹೋಗಿದ್ದಿದ್ದು, ಅದು ಒಂದು ವಾರ ಹೋಗಿದ್ದಿದ್ದು.
ಓಕೆ. ಹ್ಮ್ ಹ್ಮ್
ಸೊ ಅದು ಬಿಟ್ಟು ಯಾವತ್ತೂ ಡಾನ್ಸ್ ಕ್ಲಾಸ್ಗೆಲ್ಲ ಹೋಗೇ ಇಲ್ಲ.
ಹ್ಮ್ ಹ್ಮ್
ಬಟ್ ಏನೋ ನೋಡಿದ ತಕ್ಷಣ ಒಂಚೂರು ಅಲ್ಲಿ ಹೇಳ್ಕೊಡೋರು ಚೆನ್ನಾಗಿ ಹೇಳ್ಕೊಟ್ರೆ ನೋಡ್ಕೊಂಡು ಮಾಡಿದ್ದೀನಿ.
ಬಟ್ ಇಷ್ಟ ಆಗುತ್ತಲ್ಲ ನಿಮ್ ಡ್ಯಾನ್ಸ್ಗಳನ್ನ ಫ್ಯಾನ್ಸ್ಗಳಿಗೆ, ಅಷ್ಟ್ ಅಂದ್ರೆ ಅಷ್ಟು ನೀಟಾಗಿ ಬರುತ್ತೆ ಡ್ಯಾನ್ಸ್.
ಅದೇ ನಾನು ನಾನು ನನ್ ಕಷ್ಟಪಟ್ಕೊಂಡು ಏನೋ ಮಾಡ್ತಾರೆ, ಬಟ್ ಕಾನ್ಫಿಡೆಂಟ್ ಆಗಿ ತಪ್ಪು ಮಾಡ್ಬೇಕು ಅನ್ನೋ ಒಂದು ತಲೆಯಲ್ಲಿರುತ್ತೆ.
ಓಕೆ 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 ಹ್ಮ್ ಹ್ಮ್
ತಪ್ಪು ಮಾಡಿದ್ರು ನಾನೇ ಕರೆಕ್ಟ್ ಮಾಡ್ತಾ ಇದ್ದೀನಿ, ಪಾಪ ಇವ್ರುಗಳೇ ತಪ್ಪು ಮಾಡ್ತಾ ಇರೋದು, ಹಿಂದೆ ಇರೋರು ಎಲ್ಲ ಅವ್ರುಗಳೇ ತಪ್ಪು ಮಾಡ್ತಾ ಇರೋದು, ಹೀರೋ ಒಬ್ಬನೇ ಕರೆಕ್ಟಾಗಿ ಮಾಡ್ತಾ ಇರೋದು ಅನ್ನಂಗ ಅನ್ಕೊಳ್ಳಿ ಅನ್ನಂಗೆ ನಾನು ಮಾಡ್ತೀನಿ.
ಹ್ಮ್ ಓಕೆ.
ಕೆಲವು ಸರಿ ನನ್ ನೋಡ್ತಾರೆ, ಅಯ್ಯೋ ಇವ್ನು ಏನ್ ಈ ರೇಂಜಿಗೆ ತಪ್ಪು ಮಾಡ್ತಾವನೆ ಅನ್ಬಿಟ್ಟು ಹಿಂದೆ ಇರೋರ್ದೆಲ್ಲ ಚೇಂಜ್ ಮಾಡ್ತಾರೆ, ಅದೇ ತಪ್ಕೊಂಡು ನೀವು ಮಾಡ್ರಯ್ಯ ಅಂತಾರೆ.
ಹ್ಮ್
So choreographers Murali master, Imran master, Harsha master, I should ನನ್ಗೆ ಇಷ್ಟು ಮೂವೀಸನ್ನು ಹರ್ಷ ಮಾಸ್ಟರ್ ಒಬ್ಬರೇ.
ಹ್ಮ್ ಹ್ಮ್
ಈ ಅಫ್ಕೋರ್ಸ್ ಈ ಸಿನಿಮಾಲ್ ಹರ್ಷ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿಲ್ಲ, ಬಟ್ ಹರ್ಷ ಮಾಸ್ಟರ್ದೇ ನನಗೆ ಭಯ ಆಗ್ತಿದ್ದಿತ್ತು.
ಹ್ಮ್ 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 ಹ್ಮ್
ಮಾಸ್ಟರ್ ಹೆಂಗೆ ಮಾಸ್ಟರ್ ಅಂದ್ರೆ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಬಾ ಮಗ ಮಾಡಿಸ್ತೀನಿ ಮಾಸ್ಟರ್, ಇನ್ನೆರಡು ದಿವಸ ಇದೆ ಏನಾದ್ರೂ ಹೇಳ್ಕೊಡಿ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಬ್ಲ್ಯಾಂಕ್ ಆಗಿ ಬಾರಿ ನೋನು.
ಅಂದ್ರೆ ಸ್ಪಾಟಲ್ಲೇ ನೀವು
ಸ್ಪಾಟ್ ಕರ್ಕೊಂಬಂದಾದ್ಮೇಲೆ ಮಾಸ್ಟರ್ ಮಧ್ಯಾಹ್ನದ ಏನ್ ಸ್ಟೆಪ್ ಹೇಳಿದ್ರು, ನಿನಗ್ ನನ್ ಮೇಲೆ ನಂಬಿಕೆ ಇದೆಯಲ್ಲ ಬ್ಲ್ಯಾಂಕ್ ಆಗಿರೋದು ಮಾಸ್ಟರ್ ಬರ್ಲಿಲ್ಲ ಅಂದ್ರೆ ನಿನಗ್ ನನ್ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಹೇಳ್ಬಿಡಯ್ಯ ಅನ್ನೋರು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ಲ ಸಾಂಗ್ಸು ಹರ್ಷ ಮಾಸ್ಟರ್ ಮಾಡಿರೋದು.
ಹ್ಮ್
ಈ ಸಿನಿಮಾದಲ್ಲಿ ಸುಮ್ಮನೆ ಅದನ್ನೇ ನನಗೆ ಇವಾಗ ಓಕೆ ನಿಮ್ಮ ನಾನು ಹೇಳ್ತೀನಿ ಈಗ ಮಾಸ್ಟರ್ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಏನೋ ಹೇಳ್ಕೊಡಿ ಮಾಡ್ತೀನಿ ಅಂತ. ಸೊ ಈ ಪೊಗರು ಅಷ್ಟೇ, ಖರಾಬು ಸಾಂಗು ಅಷ್ಟೇ, ಸ್ಪಾಟಾಗಿ ಎಲ್ಲ ಸ್ಪಾಟಲ್ಲೇ ಬ್ರೋ.
ಹಾ ಹ್ಮ್ ಹ್ಮ್
ಇದ್ರಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಸ್ಪಾಟಲ್ಲೇ ಹೇಳ್ಕೊಟ್ಟಿದ್ದೆ, ಹಂಗೆ ಮಾಡಿದ್ದೆ.
ಹ್ಮ್ ಅಂದ್ರೆ ಅವ್ರು ಯಾಕೆ ನಂಬಿಕೆ ಕೇಳ್ತಿದ್ರು ಅಂತ ಅಂದ್ರೆ ನಿಮ್ಮ ಮೇಲೆ ಅವ್ರಿಗೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಂಗೆ ಮಾಡ್ಬಿಡ್ತಾರೆ ಅಂತ.
ಇಲ್ಲ ಸ್ಟ್ರೆಸ್ ಆದರೆ ಇಲ್ಲ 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 ಸ್ಟ್ರೆಸ್ ಆಗಿ ತುಂಬ ಮಾಡಲೇಬೇಕು ಅಂದ್ಕೊಂಡು ಸ್ಟ್ರೆಸ್ ಆಗಿ ಕಾಂಪ್ಲಿಕೇಶನ್ ಮಾಡ್ಕೊಂಡ್ರೆ ಒಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಇನ್ನೊಂದು ಅವ್ರು ಮಾಡ್ತಾರೋ ಸ್ಟೈಲ್ ನನ್ನಲ್ಲಿ ಬರ್ತಾ ಇಲ್ವಲ್ಲ ಅನ್ನೋದೊಂದಿರುತ್ತೆ.
ಹ್ಮ್ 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 ಹ್ಮ್
ಸೊ ಫಸ್ಟ್ ಟೈಮ್ ಮಾಡಿದಾಗಲೇ ನಂದ್ರ ಏನು ಸ್ಟೈಲ್ ಇರುತ್ತೋ ಅದೇ ಇರುತ್ತೆ.
ಹ್ಮ್
ಅದನ್ನು ತುಂಬ ಕ್ರಾಫ್ಟ್ ವರ್ಕು ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಬೇಕು.
ಹ್ಮ್
ಸೊ ಪ್ರಾಕ್ಟೀಸು ಮಾಡಬೇಕು, ಮಾಡ್ತೀನಿ.
<laughs> ಓಕೆ, ಫೈಟ್ಸ್ ಅಂತ ಬಂದಾಗ ಅದು ಆನ್ ಸ್ಪಾಟ್ ಅಲ್ಲೇ ಆಗುತ್ತೆ.
Fights I enjoy on spot, ಇನ್ನೇನು ಬ್ರೋ ಆನ್ ಸ್ಪಾಟೇ ನನಗೆ ಈಸಿ ಅಂತ ಅನ್ಸುತ್ತೆ ಫೈಟ್ಸ್.
hmm <laughs> ಹಾ ಹ್ಮ್ ಹ್ಮ್ ಆಮೇಲೆ ಈಗ ಫೈಟ್ ಅಂತ ಬಂದಾಗ ಒಂದ್ ಒಂದಷ್ಟು ರೋಪ್ ಹಾಕೋದು, ಎಳಿಯೋದು ಅವೆಲ್ಲ body injuries.
Usually ropes I don't use.
Okay.
ಏನು back flip, back somersault, air cartwheel ಇದೆಲ್ಲ ನಾನು ಅದ್ದೂರಿಂದನೂ ಮಾಡ್ಕೊಂಡೇ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನು ವಿಶೇಷವಾಗಿ ಮಾಡಿದ್ದೀನಿ ಅಂದರೆ ಒಂದು ವಾಲ್ ಸಮರ್ ಮಾಡಿದ್ದೀನಿ.
ಹ್ಮ್
ಒಂದು ಸಾಂಗಲ್ಲೇ, ಒಂದು ಸಾಂಗ್ ಬಿಟ್ಟಲ್ಲೇ ಒಂದು ವಾಲ್ ಸಮರ್ ಥರ ಮಾಡಿದ್ದೀನಿ. ನಾನು ಯೂಶ್ವಲಿ ಮಾಡಿರಲಿಲ್ಲ ವಾಲ್ ಸಮರ್.
ಓಕೆ. ಹ್ಮ್
ಇದರಲ್ಲಿ ತುಂಬ ಸರಿ ಬಿದ್ದು
ಹ್ಮ್
ಆಲ್ಮೋಸ್ಟ್ ಒಂದು ಸ್ವಲ್ಪ ತಲೆ ಕೊಟ್ಬಿಡ್ತಿದ್ದೆ, ಸ್ಪೈನಲ್ಲಿ ಏಟಾಗ್ತಾಯಿತ್ತು. ಅದೊಂದೇನೋ ಅಚಾನಕ್ಕಾಗಿ ಮಿಸ್ ಆಯಿತು. ಈ ಥರ ಇದ್ರಲ್ಲಿ ಮಾಡಿರೋದು ಒಂದು ಸ್ಪೈನಲ್ ವಾಲ್ ಸಮರ್ ಮಾಡಿ.
ಅಂದ್ರೆ ಈಗ ಇಷ್ಟು ಸಿನಿಮಾಗಳೆಲ್ಲ ಏನ್ ಫೈಟ್ಸ್ ಮಾಡ್ಕೊಂಡ್ ಬಂದಿರ, ಏನಾದ್ರು ಒಂದು ಇಂಜುರಿ, ಮೇಜರ್ ಇಂಜುರಿ?
ಇಂಜುರಿ ಎಲ್ಲರಿಗೂ ಆಗಿರುತ್ತೆ ಬ್ರೋ, ಅದನ್ನು ಏನು ತೋರಿಕೆಗೆ ಏನು ಬೇಡ, ಇವಾಗ ಹೇಳ್ಕೊಂಡು ಅಯ್ಯೋ ಅನ್ಸ್ಕೊಳ್ಳೋದೇನು ಬೇಡ, ಆಗತ್ತೆ ಎಲ್ಲ ಆ್ಯಕ್ಟರ್ಸ್ಗೂ.
ಹ್ಮ್ <laughs> ಅಲ್ಲ ಅಂದ್ರೆ ಒಂದ್ ಇಂಜುರಿ ಆಗಿತ್ತು, ಸ್ವಲ್ಪ ತುಂಬಾ ಸ್ವಲ್ಪ ಟೈಮ್ ತಗೊಂಡೆ ಅದನ್ನ ವಾಸಿ ಮಾಡ್ಕೊಳಕ್ಕೆ, ಸುಮಾರಾಗಿದೆ.
ಸಾಕಷ್ಟು ಆಗೋಗಿದೆ, ಸುಮಾರಾಗಿದೆ.
ಓಕೆ.
ಬಟ್ ಇವಾಗ ಏನು ಗೊತ್ತಾ, ಅಲ್ಲಿ ಇಲ್ಲಿ ಏಟ್ ಬಿದ್ದಿತ್ತು, ಇಲ್ಲಿ ಏಟ್ ಬಿದ್ದಿತ್ತಿಲ್ಲ, ಅಯ್ಯೋ ಅಯ್ಯೋ ಅಂದ್ಕೊಳ್ಳೋದು ಏನೂ ಇಲ್ಲ ಜನ. ಓ ನನ್ನ ಮಗ ಏನು ಅಂತಲ್ಲ, ಎಲ್ಲ ಆ್ಯಕ್ಟರ್ಸ್ಗೂ ಆಗುತ್ತೆ, ಎಲ್ಲ ಜಿಮ್ನಾಸ್ಟಿಕ್ಸ್ ಪ್ಲೇಯರ್ಸ್ಗೂ ಆಗುತ್ತೆ, ಅದೇ ಥರ ನನಗೂ ಆಗಿತ್ತು.
ಹ್ಮ್ ಹ್ಮ್
ಸೊ ಫೈನಲಿ ಏನು ಕೆಲಸ ಮಾಡಬೇಕು ಮಾಡ್ತಾಯಿದ್ವಿ.
ಓಕೆ ಓಕೆ
ಅದು ಏಟಾಗಿದ್ರು ಅಷ್ಟೇ, ಏಟಾಗಿಲ್ಲ ಆದ್ರೂ ಶಾರ್ಟ್ಗೆ ಏನು ಬೇಕೋ ಅದನ್ನು ಮಾಡಬೇಕು, ಮಾಡಿದ್ವಿ.
ಹ್ಮ್ ಹ್ಮ್ ಈಗ ನೀವು ಎಂಥ ಫಿಟ್ನೆಸ್ ಫ್ರೀಕ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಒಬ್ಬ ಒಬ್ಬ ಫಿಟ್ನೆಸ್ ಫ್ರೀಕ್ ನನಗೆ ಚಿಕ್ಕ ವಯಸ್ಸಿಂದನೂ ನೆನಪಾಗ್ತಾರೆ ಅಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಒಬ್ಬ ಬಾಡಿ ಬಿಲ್ಡರ್ ಅಂತ ನೆನಪಾಗ್ತಾರೆ.
ಅಂದರೆ ನನಗೆ body Arnold, of course Arnold Schwarzenegger, Arnold ಅವರು. ಈಗ ಈಗಿನ ಇದರಲ್ಲಿ ಅಂದರೆ ಬಿಗ್ ರಾಮಿ ಅಂತ ಇದ್ದಾರೆ.
ಹ್ಮ್
ಸೊ ಅವರು ಮತ್ತು ನಮ್ಮ ಸಿನಿಮಾಲೇ ಮಾಡಿದ್ರು ನಿಕ್ಸಿಲಾ,
ಹ್ಮ್
ಸೊ ರುಬಿಲ್ ಅಂತ ಅವರು. ಸೊ ಈ ಥರ
ಅದೇ ಚಿಕ್ಕ ವಯಸ್ಸಲ್ಲಿ ನಿಮಗೆ ಅರ್ನಾಲ್ಡ್ ಅಂತಂದ್ರೆ ಓಕೆ, body builder
ಇವ ನನ್ನ ನನಗೆ ತುಂಬ ಇಷ್ಟ ಬಂದು ರಾನಿ ರಾನಿ ಕೋಲ್ಮನ್ ತುಂಬ ಇಷ್ಟ.
Ronnie. Okay okay
ಚಿಕ್ಕ ವಯಸ್ಸಲ್ಲಿ ಬಂದು ಅರ್ನಾಲ್ಡು.
ಓಕೆ. ಈಗ ನೀವೇ ಒಂದು ಒಂದು ಜಿಮ್ ಅಂತ ಶುರು ಮಾಡಿದ್ದು ಯಾವ ಏಜಲ್ಲಿ? ವರ್ಕೌಟ್ ಅಂತ ಶುರು ಮಾಡಿದ್ದು? ಅಫ್
ಸಿ, ನಮ್ಮ ಮನೇಲಿ ನಮ್ಮ ಅಣ್ಣ, ನಮ್ಮ ತಂದೆ ಇಬ್ಬರು ಜಿಮ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ನಮ್ಮ ಅಣ್ಣನ ಜೊತೆನೇ ಇರ್ತಿದ್ದೆ. ಸಡನ್ನಾಗಿ ನಮ್ಮ ಅಣ್ಣ ನನ್ನ ಬಿಟ್ಟೋಗ್ಬಿಟ್ಟ, ಎಲ್ಲೋ ಹೋಗ್ತಾ ಇದ್ದಾನಲ್ಲ ಎರಡು ಮೂರು ಅವರು ಅಂತ ನಾನು ನಮ್ಮ ಅಣ್ಣನ ಜೊತೆ ಸುಮ್ಮನೆ ಹೋಗಿ ನೋಡೋದು, ಸುಮ್ಮನೆ ಇರ್ತಿದ್ದೆ. ಏ ಅಣ್ಣ ಏನೇನೋ ಮಾಡ್ತಾನೆ ಅಂದ್ಕೊಂಡು ಹಿಂಗೆ ಸ್ಟಾರ್ಟ್ ಆಗಿದ್ದಿದ್ದು. ಸೊ ಹಂಗೆ ನಾನು ತುಂಬ ಅರ್ಲಿ ಸ್ಟಾರ್ಟ್ ಮಾಡಿಬಿಟ್ಟೆ. ಏಜ್ ಆಫ್ ನೈನ್ಟೀನ್ ಏಯ್ಟೀನ್ ನೈನ್ಟೀನ್ಗೆಲ್ಲ.
ಓಕೆ. ಅಣ್ಣ ಶುರು ಮಾಡಿದ್ದು?
ಅಣ್ಣ ಟ್ವೆಂಟಿ ಟ್ವೆಂಟಿ ಒನ್ ಆಗಿತ್ತು.
Okay okay okay.
ನಾನು ಫಸ್ಟ್ ಟೂ ತ್ರೀ ಇಯರ್ಸ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಅಯ್ಯಯ್ಯೋ ನಮ್ಮ ಅಣ್ಣ ಇಲ್ವಲ್ಲ, ನಂಗೆ ಟೂ ತ್ರೀ ಅವರ್ಸ್ ಇಲ್ವಲ್ಲ ಅಂದರೆ ನಾವು ಹಾಸ್ಟೆಲ್ ಬೆಳೆದಿದ್ದು.
ಹಾಂ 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 ಹ್ಮ್ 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 ಹ್ಮ್
ಸಡನ್ನಾಗಿ ಅಣ್ಣ ಇಲ್ಲ ಅಂದಿದ ತಕ್ಷಣ ಪ್ಯಾನಿಕ್ ಆಗ್ತಿದ್ದೆ. ಸೊ ಜಿಮ್ಗೆ ಹೋಗ್ತಿದ್ನಲ್ಲ, ಸೊ ಹಿಂಗೆ ಇರ್ಬೋದಲ್ಲ ಅಂದ್ಕೊಂಡು ಆಮೇಲೆ ನನ್ನ ತಂದೆ ಮತ್ತು ಅವರು ಬಂದು ಏನೇನೋ ಡಿಸ್ಕಸ್ ಮಾಡೋರು.
ಹ್ಮ್ ಹಾಂ ಹಾಂ ಹಾಂ
ಅಂದರೆ ನನಗೆ ಆವಾಗ ಹೊಸ್ತು. ನಮ್ಮಣ್ಣ ಅಪ್ಪ ಇವತ್ತು ಪ್ರೀಚರಲ್ಲಿ ಮೂರು ಕೌಂಟ್ ಹೊಡೆದೆ ಅಂದ್ರೆ ಇದೇನೇನೋ ಹೇಳ್ತಾ ಇದ್ರಲ್ಲ, ಪ್ರೀಚರ್ ಅಂದರೆ ಏನೋ, ಹಾಂ ನನಗೆ ಅಯ್ಯೋ ನಮ್ಮಣ್ಣ ಏನೋ ಏನೇನೋ ಹೇಳ್ತಾ ಇದ್ರು, ನನಗೇನೋ ಗೊತ್ತಿಲ್ವಲ್ಲ ಅಂತ.
ಹೊಸ ವರ್ಡ್ಸ್ಗಳು ನಿಮ್ಗೆ ಅವಾಗ. ಹ್ಮ್
ಅವಪ್ಪ ಮತ್ತೆ ಫ್ಲ್ಯಾಟ್ ಬೆಂಚ್ ಎಷ್ಟು ಮಾಡ್ತೀಯಪ್ಪ ಅನ್ನೋರು.
ಹ್ಮ್
ಅದೇ ಈ ಕಡೆ ಇಷ್ಟು ಇಷ್ಟು ಕೆ ಜಿ ಹಾಕೊಂಡು ಇಷ್ಟು ಕೆ ಜಿ ಏನೇನೋ ಹೇಳ್ತಾ ಇದ್ರಲ್ಲ, ಡಿಕ್ಲೈನ್ ಮಾಡಿದ್ರು, ಡಿಕ್ಲೈನ್ ಅಂದರೆ ಏನು, ಇದೆಲ್ಲ ಏನು ಡಬಲ್ ಬಾರ್ ಏನು ಇವೆಲ್ಲ ಏನೇನೋ ಹೇಳ್ತಾ ಇದ್ರಲ್ಲ ಅಂತ ಈ ಥರನೇ ಇದನ್ನ ಕಲ್ತದ್ದು ಏನಿದು ಇದನ್ನ ತಿಳ್ಕೊಬೇಕು ಅಂತ ಜಿಮ್ಗೆ ಹೋಗ್ತಾ ಇದ್ದೆ.
ಓಕೆ ಓಕೆ.
ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಆದ್ಮೇಲೆ ಹಂಗೆ ಸ್ಲೋ ಆಗಿ ಸ್ಟಾರ್ಟ್.
ಆಮೇಲೆ ನಿಮ್ಗೆ ಹಂಗಾದ್ರೆ ಅವಾಗ ಅಪ್ಪ ಮಗ ಇಬ್ಬರೇ ಪಾರ್ಟ್ನರ್ ಆಗಿದ್ರು ಜಿಮ್ಮಲ್ಲಿ. ಪಾರ್ಟ್ನರ್ ಯಾರು ಅಂತಂದ್ರೆ ಅಪ್ಪ ಮಗ ಪಾರ್ಟ್ನರ್ ಆಗಿರ್ತಿದ್ರ ವರ್ಕ್.
ನಮ್ಮ ತಂದೆ ಸಖತ್ತಾಗಿ ವರ್ಕೌಟ್ ಮಾಡ್ತಾರೆ.
ಹಾಂ
ಏನಾದರೂ ಡೌಟ್ಸ್ ಇತ್ತು ಅಂದರೆ ನಮ್ಮ ಅಣ್ಣನಿಗೆ ಹೇಳ್ಕೊಡ್ತಾಯಿದ್ರು ಅಷ್ಟೆ.
ಹಾಂ ಹಾಂ
ಮತ್ತು ನಮ್ಮ ಅಣ್ಣನ ಫ್ರೆಂಡ್ಸು ಅವರು ಒಟ್ಟಿಗೆ ವರ್ಕೌಟ್ ಮಾಡೋರು.
ಹ್ಮ್ ಅರ್ಜುನ್ ಸರ್ಜಾ ಸರ್ ಮಾಡ್ಬೇಕಾದ್ರೆ ಅವಾಗ ಹೆಂಗಿತ್ತು ಅವಾಗ ಅವರು?
ಅಂದರೆ ಅವ್ರು ಅಲ್ಲಿ ವರ್ಕೌಟ್ ಮಾಡೋದಲ್ಲ ಬ್ರೋ, ಚೆನ್ನೈ.
ಅಂದ್ರೆ ಅವರ ಚಿಕ್ಕ ವಯಸ್ಸಿನ ಒಂದು ಸಿನಿಮಾಗಳೆಲ್ಲ ಇತ್ತಲ್ಲ, ಸಿನಿಮಾ ನೋಡ್ತಿದ್ವಲ್ಲ ನಾವು ಸಿನಿಮಾದಲ್ಲಿ,
ನಾನು ಹುಟ್ಟಿರ್ಲಿಲ್ಲ ಬ್ರೋ. ಅವರು ಚಿಕ್ಕ ವಯಸ್ಸಲ್ಲಿ ಅವ್ರು ವರ್ಕೌಟ್ ಮಾಡ್ದಾಗ ನಾನು ಹುಟ್ಟಿ ಅಫ್ಕೋರ್ಸ್ ಅಲ್ವಾ.
ಅಂದ್ರೆ ಅವ್ರ ಸಿನಿಮಾಗಳು ನಾವು ನೋಡ್ತಿದ್ವಲ್ಲ ನಾವು, ಸಿಂಹದ ಮರಿ ಸೈನ್ಯ, ಅದ್ರಲ್ಲಿ ಹೆಂಗೆ ಎಲ್ಲ.
ಹಾಂ, ಬ್ರೂಸ್ಲಿ ಥರ ಇದಾರೆ ಬ್ರೋ.
ಹೌದು, ಅವಾಗ ನೀವು ನೀವು ಕೇಳಿದ್ರಾ?
ಅವಾಗ ಬಿಡಿ ಬ್ರೋ, ಇವಾಗ್ಲೂ ಅವ್ರ ವೇಸ್ಟ್ ಲೈನ್ ಇನ್ನೂ ಟ್ವೆಂಟಿ ಏಯ್ಟ್ ತರ್ಟಿ ಇದೆ, ಇನ್ನು ನಮ್ಗೆ ಎಂಬ್ಯಾರೇಸ್ ಆಗತ್ತೆ, ಅಯ್ಯಯ್ಯೋ ನಮ್ಗೆ ಹಂಗಿಲ್ವಲ್ಲ ಅಂತ.
ಕರೆಕ್ಟ್.
ಆಬ್ಲಿಕ್ ಲೈನೆಲ್ಲ ಹಂಗಿದೆ. So he's is an inspiration all time. Arjun uncle is inspiration not only for me, for entire India is an inspiration.
Hmm hmm
He is sixty two now. He ಗೊತ್ತ ಗೊತ್ತೇ ಆಗಲ್ವಲ್ಲ Because of his fitness, ಆ ಆ ಡಿಸಿಪ್ಲಿನಿಂದ.
correct. ಹ್ಮ್ ಹ್ಮ್.